ಕೀರ್ತಿ ಶೇಷ ಗೋಪಾಲಕೃಷ್ಣ ಆಸ್ರಣ್ಣ ಸಂಸ್ಮರಣಾ ಸಮಿತಿ ಮುಂಬೈ ಮತ್ತು ಯು.ಎ.ಇ ವತಿಯಿಂದ ಆಗಸ್ಟ್ 2ರಂದು ಮುಂಬೈಯ ಕುರ್ಲಾ ಬಂಟರ ಭವನದಲ್ಲಿ ಆಸ್ರಣ್ಣ ಸಂಸ್ಮರಣೆ ಮತ್ತು ಯಕ್ಷಗಾನ ಸಮಾರಾಧನೆಯ ತ್ರಿಶಂತು ಉತ್ಸವ ನಡೆಯಲಿದೆ. ಇದರ ಆಮಂತ್ರಣ ಪತ್ರಿಕೆಯನ್ನು ಕಟೀಲು ದೇವಳದಲ್ಲಿ ಬಿಡುಗಡೆಗೊಳಿಸಲಾಯಿತು. ಕಟೀಲು ದೇವಳದ ಪ್ರಧಾನ ಅರ್ಚಕರಾದ ಲಕ್ಷ್ಮೀನಾರಾಯಣ ಆಸ್ರಣ್ಣ ಮತ್ತು ಕಮಲಾದೇವಿ ಪ್ರಸಾದ ಆಸ್ರಣ್ಣ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಲಕ್ಷ್ಮೀನಾರಾಯಣ ಆಸ್ರಣ್ಣ, ಕಳೆದ 30 ವರ್ಷಗಳಿಂದ ದಿವಂಗತ ಗೋಪಾಲಕೃಷ್ಣ ಆಸ್ರಣ್ಣ ಅವರ ಸಂಸ್ಮರಣಾ ಕಾರ್ಯಕ್ರಮವನ್ನು ಆಸ್ರಣ್ಣ ಅಭಿಮಾನಿಗಳು ಹಮ್ಮಿಕೊಂಡು ಬಂದಿದ್ದಾರೆ. ಈ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಮುಂಬಯಿಯ ಕಟೀಲಿನ ಭಕ್ತರು ಸಂಪೂರ್ಣ ಸಹಕಾರ ನೀಡುತ್ತಿರುವುದು ಅಭಿನಂದನೀಯ. ಜಾಗತಿಕ ಬಂಟರ ಸಂಘದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಸಂಸ್ಮರಣಾ ಕಾರ್ಯಕ್ರಮವನ್ನು ಪ್ರಾರಂಭದಲ್ಲಿ ಉದ್ಘಾಟನೆ ಮಾಡಿದ್ದು, ನಂತರದ ದಿನಗಳಲ್ಲಿ ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯುತ್ತಾ ಬಂದಿದೆ ಎಂದರು. ಈ ಸಂದರ್ಭ ಗೋಪಾಲಕೃಷ್ಣ ಆಸ್ರಣ್ಣ ಸಂಸ್ಮರಣಾ ಸಮಿತಿ ಅಧ್ಯಕ್ಷ ಪದ್ಮನಾಭ ಕಟೀಲು ಉಪಸ್ಥಿತರಿದ್ದರು. ಆಗಸ್ಟ್ 2ರಂದು ಕಟೀಲು ಮೇಳದ ಆಯ್ದ ಕಲಾವಿದರಿಂದ ಶ್ರೀ ದೇವಿ ಮಹಾತ್ಮೆ ಎಂಬ ಯಕ್ಷಗಾನ ಬಯಲಾಟ ನಡೆಯಲಿದೆ.
ತಾಯಿ ದುರ್ಗಾ ಪರಮೇಶ್ವರಿ ಸನ್ನಿಧಿಯಲ್ಲಿ ವಿಶೇಷವಾಗಿ ಬಹಳಷ್ಟು ಸೇವೆ ಸೇವೆ ಮಾಡಿದಂತಹ ಗೋಪಾಲಕೃಷ್ಣ ಆಸ್ರಣ್ಣ ಮತ್ತು ಬಹಳ ಭಕ್ತರಾದಂತಹ ಪದ್ಮನಾಭ ಕಟೀಲವರು ಬೊಂಬಾಯಿಯಲ್ಲಿ ವಾಸವಾಗಿದ್ದು, ಬೊಂಬಾಯಿಯಲ್ಲಿರುವಾಗ ತನ್ನದಾದಂತಹ ಒಂದು ರೀತಿಯಲ್ಲಿ ಸೇವೆ ಹಾಗೂ ಅವರ ಮೇಲೆಲ್ಲ ಭಕ್ತಿ ಶ್ರದ್ಧೆಯನ್ನು ರಚಿಸಿ ಅವರಿಗೆ ಅತಿ ಪ್ರೀತಿಯಾದಂತಹ ಯಕ್ಷಗಾನ ಸೇವೆಯನ್ನು ಪ್ರತಿ ವರ್ಷ ಮಾಡುವುದನ್ನು ಸಂಕಲ್ಪಿಸಿ ಮುಂಬೈಯಲ್ಲಿ 30 ವರ್ಷ ನಿರಂತರವಾಗಿ ಯಕ್ಷಗಾನ ಸೇವೆ ಮಾಡ್ತಿದ್ದರೆ, ಕೇವಲ ಯಕ್ಷಗಾನ ಸಾಲದು, ಆಶ್ರಮದ ಸಂಸ್ಮರಣೆ ಆಗಬೇಕು ದೃಷ್ಟಿಯಿಂದ ಆ ಯಕ್ಷಗಾನದೊಟ್ಟಿಗೆ ಈಗ 25 ವರ್ಷಗಳ ನಿರಂತರವಾಗಿ ಆ ಯಕ್ಷಗಾನದೊಟ್ಟಿಗೆ ಗೋಪಾಲಕೃಷ್ಣ ಆಸ್ರಣ್ಣರ ಸಂಸ್ಮರಣಾ ಕಾರ್ಯಕ್ರಮ, ಆ ಸಂಸ್ಮರಣಾ ಕಾರ್ಯಕ್ರಮದ ಮಧ್ಯೆಯಲ್ಲಿ ಅವರಿಗೆ ಗೋಪಾಲಕೃಷ್ಣ ಆಸ್ರಣ್ಣರಿಗೆ ಬಹಳಷ್ಟು ಪ್ರೀತಿಯಾದಂತಹ ಕಲಾವಿದರನ್ನು ಕರೆಸಿ, ಹಾಗೆ ಆ ದೇವರ ಸಮಾಜದಲ್ಲಿ ಸೇವೆ ಮಾಡುವಂತಹ ಗಣ್ಯ ವ್ಯಕ್ತಿಗಳನ್ನು ಸಮಾಜಮುಖಿಯಾಗಿ ಸಾಧಾರಣ ಒಂದು 25 ವರ್ಷದಲ್ಲಿ 1,000ಕ್ಕೂ ಹೆಚ್ಚು ಕಲಾವಿದರನ್ನು, ಕಲಾ ಪೋಷಕರನ್ನು, ಕಲಾರಾಧಕರನ್ನು ಹಾಗೂ ಹಿಮ್ಮೇಳದ ಕಲಾವಿದರನ್ನೆಲ್ಲ ಬಹಳಷ್ಟು ಉತ್ತಮ ರೀತಿಯಲ್ಲಿ ಜನ ಮೆಚ್ಚುವ ರೀತಿಯಲ್ಲಿ, ಮುಂಬೈನ ಜನ ಎಲ್ಲ ಮೆಚ್ಚುವ ರೀತಿಯಲ್ಲಿ ಬಹಳಷ್ಟು ಶ್ರದ್ಧೆಯಿಂದ ಗೌರವಯುತವಾಗಿ ಉತ್ತಮ ಕಾರ್ಯಕ್ರಮ, ಮುಂಬೈಯಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ, ಉತ್ತಮ ಕಾರ್ಯಕ್ರಮಗಳಲ್ಲಿ ಇದು ಒಂದು ಬಹಳಷ್ಟು ಉತ್ತಮ ಕಾರ್ಯಕ್ರಮ. ಒಂದು ಜನರ ಹೆಗ್ಗಳಿಕೆಗೆ ಮಾತ್ರವಾಗಿ ಕರ್ತವ್ಯ ಮಾಡ್ತಾ ಇದ್ದಾರೆ. ಈ ವರ್ಷ 25ನೇ ವರ್ಷ, 25ನೇ ವರ್ಷವನ್ನು ವಿಶೇಷ ರೀತಿಯಲ್ಲಿ ಗೌರವ ರೀತಿಯಲ್ಲಿ ಚಂದದಲ್ಲಿ ಮಾಡಿಸಬೇಕು ಎಂಬಂತಹ ಚಿಂತನೆಯಿಂದ ಬಹಳಷ್ಟು ಸಾಧನೆ ಮಾಡಿ ವಿಶೇಷವಾದಂತಹ ವಿಶ್ವ ಸಮಾಜದಲ್ಲಿ ದೊಡ್ಡ ಸೇವೆ ಮಾಡಿದಂತಹ, ಸಮಾಜದಲ್ಲಿ ಉತ್ತಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿದ್ಯಾ ಕ್ರಾಂತಿಯನ್ನೇ ಮಾಡಿದಂತಹ ಮೋಹನ್ ಅವರನ್ನು, ಹಾಗೆ ಕಲಾ ಪೋಷಕರಾದಂತಹ, ಕಲೆಯಲ್ಲಿ ತುಂಬ ಬಹಳಷ್ಟು ಶ್ರಮಿಸಿದಂತಹ ನರಸಿಂಹ ಭಟ್ರನ್ನು, ಅಗರಿ ಭಾಗವತರು ಮತ್ತು ವಿಶೇಷ ಭಾಗವಹಿಕೆ ಇರುವಂತಹ ಅಗರಿ ಭಾಗವತರನ್ನು, ಹಾಗೆ ಸಮಾಜದ ಮುಖ್ಯ ಮುಖ್ಯ ಗಣ್ಯರನ್ನೆಲ್ಲ ಆಮಂತ್ರಿಸಿ, ವಿಶೇಷವಾಗಿ ಮುಂಬೈ ಸಮಾಜದ ಎಲ್ಲ ಬಂಧುಗಳು, ಅದರಲ್ಲಿ ವಿಶೇಷವಾಗಿ ಕಟೀಲಿನ ಹತ್ತಿರ ಐಕಳದ ನಮ್ಮ ಹರೀಶ್ ಶೆಟ್ರು, ಹರೀಶ್ ಶೆಟ್ರು ಬಂಟರ ಸಂಘದ ಅಧ್ಯಕ್ಷರಾಗಿದ್ದ ಹರೀಶ್ ಶೆಟ್ರು 25 ವರ್ಷದಿಂದಲೂ ಪ್ರತಿ ವರ್ಷ ಇವರೊಟ್ಟಿಗೆ ಇವರೊಟ್ಟಿಗೆ ಬಂದು ಈ ಕಾರ್ಯಕ್ರಮದ ಯಶಸ್ವಿಯಲ್ಲಿ ಪ್ರತಿ ವರ್ಷವೂ ತಾನು ಅಧ್ಯಕ್ಷ ಸ್ಥಾನ ಮಾಡಿಕೊಂಡು ಮುಂಬೈ ನಗರದ ಎಲ್ಲ ಜನರ ಒಂದು ಹೆಗ್ಗಳಿಕೆಗೆ ಒಂದು ಪಾತ್ರವಾಗುವಂತೆ ಅವರು ಮಾಡಿದ್ದಾರೆ. ಈ ವರ್ಷವೂ ವಿಶೇಷವಾಗಿ ಅವರೊಂದಿಗೆ ವಿಶೇಷವಾದಂತಹ ಗಣ್ಯ ವ್ಯಕ್ತಿಗಳನ್ನೆಲ್ಲ ಮುಂಬೈಯಲ್ಲಿ ಆಮಂತ್ರಿಸಿ ವಿಶೇಷ ರೀತಿಯ ಸನ್ಮಾನ, ಗೌರವ ಮತ್ತು ಇಷ್ಟವರೆಗೆ ಕೇವಲ ಯಕ್ಷಗಾನ ಮಾಡಿ ಸಂಜೆ 2 ಗಂಟೆಯಿಂದ 12 ಗಂಟೆ ರಾತ್ರಿ ತನಕ ಮಾಡಿದರೆ, ಈ ವರ್ಷ ಹಗಲು ರಾತ್ರಿ ಇಡೀ ನಿರಂತರವಾಗಿ 24 ಗಂಟೆಯ ಕಾರ್ಯಕ್ರಮ ಆಗಬೇಕು ಎಂಬ ದೃಷ್ಟಿಯಿಂದ 24 ಗಂಟೆಯು ಅದರ ಮಧ್ಯದಲ್ಲಿ ಎರಡು ಮೂರು ಸಭಾ ಕಾರ್ಯಕ್ರಮಗಳೊಂದಿಗೆ ವಿಶೇಷ ರೀತಿಯಲ್ಲಿ ಜನಾದರ ರೀತಿಯಲ್ಲಿ ಜನರಿಗೆ ಪ್ರಾಣದ ಕರ್ತವ್ಯ ಮಾಡಬೇಕು ಹಾಗೂ ಗೋಪಾಲಕೃಷ್ಣ ಸಂಸ್ಮರಣೆ ಬಹಳಷ್ಟು ಉತ್ತಮ ರೀತಿಯಲ್ಲಿ ನಡೀಬೇಕು ಅಂತೇಳಿ ಬಹಳಷ್ಟು ಒಂದು ವರ್ಷದಿಂದ ನಿರಂತರವಾಗಿ ಪ್ರಯತ್ನ ಪಟ್ಟು ನಾಡದ್ದು ಮಾಡುವುದಂತ ಒಂದು ನಿಶ್ಚಯಿಸಿ ಹಿಂದಿನ ದಿನ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದಂತಾಯಿತು. ಮುಂದಿನಿಂದ ನಾಡಿನ ತನಕ ಆಗುವಂಥ ಎಲ್ಲ ಕಾರ್ಯಕ್ರಮಗಳನ್ನು ದೇವರು ಯಶಸ್ವಿಯಾಗಿ ಮಾಡಲಿ, ನಿರ್ವಿಘ್ನವಾಗಿ ಮಾಡಲಿ. ಆ ಕಾರ್ಯಕ್ರಮ ಎಷ್ಟರಲ್ಲಿ ಬಹುಶಃ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ ಅಂತ ಹೇಳಿದರೆ, ನಮ್ಮ ಸರ್ವ ಪೂಜ್ಯ ವೀರೇಂದ್ರ ಹೆಗ್ಡೆಯವರು ಸಮೇತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವದಿಸಿ ಉತ್ತಮ ಕಾರ್ಯಕ್ರಮ ಹೇಳಿ ಪದ್ಮನಾಭರು ಬೆನ್ನು ತಟ್ಟಿ ಸ್ವಾಗತಿಸಿದಂತಹ ಕಾರ್ಯಕ್ರಮ. ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ನಿರಂತರವಾಗಿ ಅವರ ಮುಖೇನ ನಡೀಲಿ. ಆ ಕಾರ್ಯಕ್ರಮದೊಂದಿಗೆ ಎಲ್ಲ ದೇವತಾ ಅನುಗ್ರಹ ಬರಬೇಕಂತ ದೇವರನ್ನು ಒಳ್ಳೇದು ಮಾಡಿ ಹರಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ, ದೇವತಾನುಗ್ರಹ ಪ್ರಾಪ್ತಿರಸ್ತು. ಮಹಾದೇವ ಆಮಂತ್ರಣ ಸಿಗ್ತದೆ.